ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ, ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಅಥವಾ ಇಲ್ಲ. ಹೌದು ಸ್ನೇಹಿತರೆ, ಇಲ್ಲಿ ತುಂಬ ದಿನದಿಂದ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕಂತ ತುಂಬ ಜನರು ಕೇಳ್ತಾಯಿದ್ರು. ಅದೇ ರೀತಿಯಾಗಿ ಇವತ್ತು ಅವ್ರಿಗಿಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿನ ತಿಳಿಸಿಕೊಡ್ತಾ ಇದ್ದೀನಿ. ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಆಗಿರುವಂಥದ್ದು ಇವತ್ತು. ಯಾವ ದಾಖಲೆಗಳು ಬೇಕು, ಯಾವ ದಾಖಲೆಗಳು ಬೇಕಾಗಿಲ್ಲ, ಎಲ್ಲ ಇಂಪಾರ್ಟೆಂಟು ಮತ್ತು ಟೈಮಿಂಗ್ಸ್ ಏನು, ಯಾವಾಗಿನಿಂದ ಅರ್ಜಿ ಸಲ್ಲಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಈ ಎಲ್ಲ ಒಂದು ವಿಶೇಷ ಮಾಹಿತಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡ್ಬಿಡಿ. ಇನ್ನೊಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂದ್ರೆ, ಇಲ್ಲಿ ಯಾವ ಕೊನೆಯ ದಿನಾಂಕ ಯಾವುದು ಅಂತ ಕೊಟ್ಟಿಲ್ಲ. ಅದಕ್ಕಾಗಿ ಕೊನೆಯ ದಿನಾಂಕ ಯಾವಾಗ ಅಂತ ನಾನು ಮತ್ತೆ ನೆಕ್ಸ್ಟ್ ಒಂದು ಮಾಹಿತಿ ತಿಳ್ಕೊಂಡು ವಿಡಿಯೋದಲ್ಲಿ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಆಗಿ ಯಾರಾದರೂ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಇನ್ಫಾರ್ಮೇಷನ್ ನಿಮ್ಗೆ ಬೇಕಾಗಿತ್ತು ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡ್ಕೊಳ್ಳಿ. ಬನ್ನಿ, ಸಂಪೂರ್ಣವಾಗಿ ಇಲ್ಲಿ ರೇಷನ್ ಕಾರ್ಡ್ಗೆ ಯಾವ್ಯಾವ ದಾಖಲೆಗಳು ಹೊಸದಾಗಿ ಕೇಳಿದಾರೆ ಅಂತ ನಾನು ತಿಳಿಸಿಕೊಡ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಹೊಸ ರೇಷನ್ ಕಾರ್ಡ್ಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಂತಂದ್ರೆ ಈ ಶ್ರಮ ಕಾರ್ಡ್ ಕಂಪಲ್ಸರಿ ಬೇಕಂತ ಹೇಳಿದರು. ಆದರೆ ಈಗ ಏನು ಅಪ್ಲಿಕೇಶನ್ ಈಗ ಹೊಸ ಅರ್ಜಿ ಹಾಕುವಂಥವ್ರಿಗೆ ಈ ಶ್ರಮ ಕಾರ್ಡಿನ ಅವಶ್ಯಕತೆ ಇಲ್ಲ. ಈ ಶ್ರಮ ಕಾರ್ಡ್ ಇಲ್ಲ ಅಂದರೂ ಕೂಡ ನಿಮ್ಮ ಹತ್ರ ಆಧಾರ್ ಕಾರ್ಡು ಮತ್ತು ಈ ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಆಧಾರ್ ಕಾರ್ಡು ಇನ್ನೂ ಕೆಲವೊಂದಿಷ್ಟು ಕರೆಂಟ್ ಬಿಲ್ಲಿನ ಒಂದು ಪ್ರತಿ ಕೂಡ ಬೇಕಾಗುತ್ತೆ. ಕರೆಂಟ್ ಕಟ್ಟುವಂಥ ಒಂದು ಬಿಲ್ ಇರುತ್ತಲ್ಲ, ಆ ಬಿಲ್ ಬೇಕಾಗುತ್ತೆ. ಮನೆ ಗರ್ಪಟ್ಟಿ, ಮನೆ ಮನೆಗೇನು ಗರ್ಪಟ್ಟಿ ಕಟ್ತಿರಲ್ಲ, ಆ ಗರ್ಪಟ್ಟಿ ಕೂಡ ಇರಬೇಕಾಗುತ್ತೆ. ಮತ್ತು ಇಲ್ಲಿ ಇನ್ನೂ ಕೆಲವು ಮಕ್ಕಳ ಹೆಸರನ್ನ, ಮಕ್ಕಳ ಐದು ವರ್ಷದ ಒಳಗಿನ ಮಕ್ಕಳಿಗೆ ಜನನ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತೆ ಸೇರ್ಪಡೆ ಮಾಡಬೇಕಂದ್ರೆ. ಈ ರೀತಿಯಾಗಿ ನೀವು ರೇಷನ್ ಕಾರ್ಡಿಗೆ ಕೊನೆಯ ದಿನಾಂಕ ಇನ್ನೂ ಕೊಟ್ಟಿಲ್ಲ. ಯಾವಾಗ ಹೊಸ್ದಾಗಿ ಅಪ್ಲಿಕೇಶನ್ ಇವತ್ತು ಸ್ಟಾರ್ಟ್ ಆಗಿರುವಂಥದ್ದು, ಆದರೆ ಕೊನೆಯ ದಿನಾಂಕ ಯಾವಾಗ ಅನ್ನೋದು ಕ್ಲಿಯರಾಗಿ ಕೊಟ್ಟಿಲ್ಲ. ಅದಕ್ಕಾಗಿ ಅದನ್ನು ಕೂಡ ತಿಳಿಸಿಕೊಡ್ತೀನಿ. ಈಗ ಅರ್ಜಿ ಸಲ್ಲಿಸುವಂಥ ಸಮಯ ಬಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಇನ್ನು ಕೊನೆಯ ದಿನಾಂಕ ಯಾವಾಗಂತ ಹೇಳಿಲ್ಲ. ಇದೇನು ಒಂದೇ ದಿನ ಬಿಡ್ತಾರೋ ಅಥವಾ ಎರಡು ದಿನ ಬಿಡ್ತಾರೋ ಗೊತ್ತಿಲ್ಲ. ಇನ್ನು ಕೊನೆಯ ದಿನಾಂಕ ಯಾವಾಗಂತ ಏನಾದರೂ ಮಾಹಿತಿ ಇನ್ಫಾರ್ಮೇಷನ್ ನಮಗೆ ಗೊತ್ತಾದರೆ ಖಂಡಿತವಾಗಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ನೀವು ಪಟ್ಟಂಥ ವಿಡಿಯೋ ನಿಮಗೆ ಸಿಗಬೇಕು ಅಂತಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಾವು ಹಾಕಿರುವಂಥ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಪಟ್ಟಂತ ಸಿಗುತ್ತೆ. ಆವಾಗ ಮಾಹಿತಿನ ತಿಳಿದುಕೊಂಡು ನೀವು ಕೂಡ ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.